ಆತ್ಮೀಯರೇ ನಮಸ್ಕಾರ. ಕಳೆದ ಅವಧಿಯಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನವನ್ನ ಓದುವುದು ಹೇಗೆ ಎಂಬುದರ ಕುರಿತು ನಾವು ಅಭ್ಯಾಸ ಮಾಡಿದ್ದೀವಿ. ಇವತ್ತು ನಾವು ಆ ಶೈಕ್ಷಣಿಕ ಮನೋವಿಜ್ಞಾನದ ಪಠ್ಯಕ್ರಮ ಅಥವಾ ಸಿಲೆಬಸ್ ಅಂತ ಏನು ಕರಿತೀವಲ್ಲ, ಅದ್ರ ಕುರಿತು ಇವತ್ತು ನಾವು ತಿಳಿದುಕೊಳ್ಳೋಣ. ಅದರ ಜೊತೆಗೇನೆ ಮೊದಲನೇ ಅಧ್ಯಾಯವನ್ನು ಕೂಡ ಅಭ್ಯಸಿಸಲಿಕ್ಕೆ ಪ್ರಾರಂಭಿಸೋಣ. ತಾವೆಲ್ಲನೂ ಕೂಡ GPSTR, HSTR ಅಥವಾ PSTR ಈ ಪರೀಕ್ಷೆಗಳನ್ನ ಎದುರಿಸಿ ತಾವು ಸರ್ಕಾರಿ ಶಿಕ್ಷಕನಾಗಬೇಕು ಅನ್ನೋ ಕನಸನ್ನು ಹೊತ್ತಿದ್ದೀರಿ. ಅದಕ್ಕಷ್ಟೇ ಈ ಶೈಕ್ಷಣಿಕ ಮನೋವಿಜ್ಞಾನ ಸಹಾಯವಾಗ್ತದ ಅಂತ ತಿಳ್ಕೊಂಡಿದ್ರೆ ತಪ್ಪು ಕಲ್ಪನೆ. ಇದು ಕೇವಲ ಶಿಕ್ಷಕರ ಆಗಲಿಕ್ಕೆ ಸಹಾಯವಾಗೋದಷ್ಟೇ ಅಲ್ಲ, ತಾವು ಶಿಕ್ಷಕರಾದ ಮೇಲೂ ಕೂಡ ನೈಜ ಪಾಠಗಳಲ್ಲಿ ಅಥವಾ ಶಾಲೆಗಳಲ್ಲಿ ಮಕ್ಕಳು ತಮಗೆ ಯಾವಾಗ ಮುಖಾಮುಖಿ ಆಗ್ತಾರಲ್ಲ, ಆವಾಗ ಅನೇಕ ಸಮಸ್ಯೆಗಳನ್ನ ತಾವು ಎದುರಿಸ್ತೀರಿ. ಆ ಸಂದರ್ಭದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ತಂತ್ರಗಳು, ಸಾಧನಗಳು ಮತ್ತು ತತ್ವಗಳನ್ನು ಬಳಸಿಕೊಂಡು ತಾವು ನೈಜವಾದ ಆ ತರಗತಿಗಳಲ್ಲಿ ಬರುವಂಥ ಸಮಸ್ಯೆಗಳನ್ನ ಎದುರಿಸಲಿಕ್ಕೂ ಕೂಡ ಈ ಒಂದು ವಿಷಯ ಸಹಾಯಕವಾಗಲಿದೆ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ಆ ಶೈಕ್ಷಣಿಕ ಮನೋವಿಜ್ಞಾನದ ಯಾವ ಅಧ್ಯಾಯಗಳನ್ನ ಅಭ್ಯಾಸ ಮಾಡಬೇಕು ಅನ್ನೋದನ್ನ ನಾವು ಮೊದಲಿಗೆ ತಿಳಿದುಕೊಳ್ಳೋಣ. ಸೊ ಇವಾಗ ಅಪಾಯಿಂಟ್ಮೆಂಟ್ ದೃಷ್ಟಿಯಿಂದಾನೇ ಇಟ್ಕೊಂಡ್ರು ಕೂಡ ನಮಗೆ ಈ 9 ಅಧ್ಯಾಯಗಳೇನಿದಾವಲ್ಲ ಇವು ಅನಿವಾರ್ಯವಾಗಿದಾವ. ಯಾಕಂದ್ರೆ ಈ 9 ಅಧ್ಯಾಯಗಳನ್ನ ನಾವು ಅಭ್ಯಾಸ ಮಾಡಿದ್ದೇ ಆದ್ರೆ, ಅಗದಿ ಪರ್ಫೆಕ್ಟ್ ಆಗಿ ತಿಳ್ಕೊಂಡಿದ್ದಾಗಿದ್ರೆ ನಾವು TET ಆಗಲಿ, PSTR ಆಗಲಿ, GPSTR ಆಗಲಿ ಅಥವಾ HSTR ಆಗಲಿ, ಈ ಎಲ್ಲ ಪರೀಕ್ಷೆಗಳನ್ನ ನಾವು ಎದುರಿಸ್ಬೋದು. ಸೊ ಹೀಗಾಗಿ ಮೊದಲನೇ ಒಂದು ಟಾಪಿಕ್ ಏನದಲ್ಲ ಅದನ್ನ ತಾವು ನೋಡ್ಕೋತ ಹೋಗ್ರಿ. ಆಮೇಲೆ ಇನ್ನೊಂದು ನಿಮ್ಗೊಂದು ಸೂಚನೆ ಅಂತಂದ್ರೆ, ಇಲ್ಲಿ ಏನೇನು ನಾನು ಬೋರ್ಡ್ ಮೇಲೆ ಬರ್ದಿದ್ದಿರ್ತದ ಮತ್ತು ನಾನು ಏನೇನು ಬರ್ತೀನಲ್ಲ ಅದನ್ನೆಲ್ಲಾನು ಕೂಡ ಒಂದು ಸಪ್ರೇಟ್ ಬುಕ್ ಮಾಡಿ ಅದರಲ್ಲಿ ಬರೆಯುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ರಿ. ಅವಾಗ ನಿಮ್ಗೆ ಯಾವಾಗಲೂ ಒಂದು ಸಮಸ್ಯೆ ಎದುರಾಯ್ತು, ಯಾವಾಗ ಒಂದು ಸಮಸ್ಯೆ ಎದುರಾಯ್ತು, ಬೇಗನೆ ಆ ಒಂದು ಟಾಪಿಕ್ ಹೋಗಿ ಅದನ್ನ ಚೆಕ್ ಮಾಡುವಂಥ ವ್ಯವಸ್ಥೆ ನಿಮ್ಮಲ್ಲಿ ಇರಬೇಕು, ಗೊತ್ತಾಯ್ತಾ? ಅದ್ರ ಜೊತೆಗೆ ನಾನು ಹೇಳ್ತೀನಿ ಅದಷ್ಟೇ ಅಲ್ಲ, ತಮಗೇನಾದ್ರೂ ಎಡಿಷನಲ್ ಆಗಿ ಸೇರಿಸ್ಬೇಕು ಅಂತ ಅನಿಸ್ರೂ ಕೂಡ ನೀವು ಆ ಬುಕ್ನಲ್ಲಿ ಸೇರಿಸ್ತಾ ಹೋಗ್ರಿ. ಅವಾಗ ಒಂದು ಕಂಪೈಲ್ಡ್ ಓನ್ ನೋಟ್ಸ್ ನಿಮ್ದಾಗ್ತದ, ಸ್ವಂತ ನೋಟ್ಸ್ ಆಗ್ತದ. ಅದು ನಿಮ್ಗೆ ಅಪಾಯಿಂಟ್ಮೆಂಟ್ಗೆ ಬಹಳಷ್ಟು ಸಹಾಯವಾಗ್ತದ. ಓಕೆ, ಸೊ ಮೊದಲನೇ ಒಂದು ಅಧ್ಯಾಯ ಏನದಲ್ಲ, ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ ಅಂತ ಅದ. ಯಾಕಂದ್ರೆ ನಾವು ಈ ವಿಷಯದ ಕುರಿತ ನಮ್ಗೆ ಅಪಾಯಿಂಟ್ಮೆಂಟ್ನಾಗ ಹೆಚ್ಚಿಗೆ ಕೇಳೋದ್ರಿಂದ ಈ ವಿಷಯದ ಪರಿಚಯ ಏನದಲ್ಲ ಅದು ಪರ್ಫೆಕ್ಟ್ ಆಗಿ ಮಾಡ್ಕೊಳ್ಳೋದದ. ಸೊ ಮೊದಲನೇ ಒಂದು ಅಧ್ಯಾಯ ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ ಅಂತ. ಇನ್ನು ಈ ಎಲ್ಲ ಟಾಪಿಕ್ಗಳೇನಿದಾವಲ್ಲ ಇವು ಒಂದಕ್ಕೊಂದ ಕ್ರಮವಾಗಿ ಮತ್ತು ಒಂದಕ್ಕೊಂದು ಸಮ್ಮಿಳಿತವಾಗಿದಾವ. ಉದಾಹರಣೆಗೆ ಇಲ್ಲಿ ಒಂದನೇದು ನಾವು ಕಲಿಯುವಂತ ವಿಷಯದ ಕುರಿತು ಪರಿಚಯ ಮಾಡ್ಕೊಂಡು ಅಂತ ತಿಳ್ಕೊಳ್ರಿ. ಎರಡನೇ ಅಧ್ಯಾಯ ಏನ್ ಹೇಳ್ತದಂದ್ರೆ ನಮಗ ಒಂದು ಮಗು ಹುಟ್ಟಿದ ಕೂಡಲೇ ಸಾಯುವ ತನಕ ಯಾವ ರೀತಿ ಬೆಳವಣಿಗೆಯನ್ನು ಹೊಂದುತ್ತದ ಮತ್ತು ವಿಕಾಸವನ್ನು ಹೊಂದುತ್ತದ ಅನ್ನೋದನ್ನ ಕುರಿತು ಈ ಎರಡನೇ ಟಾಪಿಕ್ ನಮಗೆ ಕಲಿಸ್ಕೊಡ್ತದೆ. ಆಮೇಲೆ ಮಗು ಕೇವಲ ಬೆಳವಣಿಗೆ ಮತ್ತು ವಿಕಾಸ ಅದಾಗೋದಷ್ಟೇ ಅಲ್ಲ, ಆ ವಿಕಾಸ ಆಗ್ಬೇಕಾದ್ರ ಅದಕ್ಕೆ ಸಹಾಯವಾಗೋದು ಯಾವ್ದಂತಂದ್ರ ಹೊಸ ಹೊಸ ವಿಷಯಗಳ ಕಲಿಕೆ ಆಗ್ಬೇಕು. ಈ ದೃಷ್ಟಿಯಿಂದ ಮೂರನೇ ಟಾಪಿಕ್ ನಮಗೆ ಕಲಿಕೆ ಅಂತದ, ಲರ್ನಿಂಗ್ ಅಂತ ಅದನ್ನ ಅಭ್ಯಾಸ ಮಾಡ್ತೀವಿ. ಅದರ ಜೊತೆಗೇನೆ ಕಲಿಕೆ ಆಗ್ಬೇಕಾದ್ರೆ ಆ ಕಲಿಕೆ ಮೇಲೆ ಬಹಳಷ್ಟು ಅಂಶಗಳು ಪ್ರಭಾವ ಬೀರ್ತಾವ. ಅದರಲ್ಲಿ ಮುಖ್ಯವಾಗಿ ಅನುವಂಶೀಯ ಅಂಶಗಳು ಮತ್ತು ಪರಿಸರದ ಅಂಶಗಳು ಅಂತ ಹೇಳಿ ಬರ್ತಾವ. ಅವುಗಳನ್ನ ನಾವು ಇಲ್ಲಿ ಅಭ್ಯಾಸ ಮಾಡ್ತೀವಿ. ಆಮೇಲೆ ಕಲಿಯುವಾಗ ಒಬ್ಬ ವ್ಯಕ್ತಿ ಮತ್ತು ಇನ್ನೊಬ್ಬ ವ್ಯಕ್ತಿ ಒಂದೇ ರೀತಿ ಕಲಿಯಂಗಿಲ್ಲ, ಸಾಕಷ್ಟು ಭಿನ್ನತೆ ಇರ್ತದ. ಸೊ ಐದನೇ ಟಾಪಿಕ್ದಲ್ಲಿ ನಾವು ವೈಯಕ್ತಿಕ ಭಿನ್ನತೆಗಳು ಏನೇನ್ ಇದಾವ ಅನ್ನೋದು ಅಭ್ಯಾಸ ಮಾಡ್ತೀವಿ ಮತ್ತು ಅದಕ್ಕೆ ಕಾರಣಗಳು ಯಾವುವು ಆ ವಿಷಯದ ಕುರಿತು ಕೂಡ ಅಭ್ಯಾಸ ಮಾಡ್ತೀವಿ. ಹೀಗೆ ಕಲಿಯುವಾಗ ಕೆಲವೊಂದಿಷ್ಟು ಮಕ್ಕಳು ವಿಶಿಷ್ಟವಾಗಿರ್ತಾರ. ಹಂಗಾದ್ರೆ ವಿಶಿಷ್ಟ ಮಕ್ಕಳ ಶಿಕ್ಷಣ ಯಾವ ರೀತಿ ಇರ್ತದ ಅನ್ನೋದನ್ನ ನಾವು ಆರನೇ ಟಾಪಿಕ್ದಲ್ಲಿ ಅಭ್ಯಾಸ ಮಾಡ್ತೀವಿ. ಜೊತೆಗೆ ಈ ಎಲ್ಲ ಶಿಕ್ಷಣದ ಪಡೆಯೋದ್ರ ಜೊತೆಗೆ ನಮ್ಮಲ್ಲಿ ಒಂದು ವ್ಯಕ್ತಿತ್ವ ನಿರ್ಮಾಣ ಆಗ್ತದ. ಅದನ್ನ ನಾವು ಏಳನೇ ಟಾಪಿಕ್ದಲ್ಲಿ ಅಭ್ಯಾಸ ಮಾಡ್ತೀವಿ, ವ್ಯಕ್ತಿತ್ವ ಮತ್ತು ಆರೋಗ್ಯ ಅಂತ. ಯಾಕಂದ್ರೆ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಇರ್ತದ ಅಂತ ತಿಳ್ಕೊಂಡು ಹೇಳ್ತೀವಿ. ಆ ರೀತಿಯಲ್ಲಿ ಒಬ್ಬ ವ್ಯಕ್ತಿತ್ವ ಬೆಳೆಸ್ಕೊಂಡ ನಂತರ ಅವನಿಗೆ ಆರೋಗ್ಯ ಯಾವ ರೀತಿ ಸಹಾಯ ಆಗ್ತದ ಅನ್ನೋದನ್ನ ಕೂಡ ನಾವು ಇಲ್ಲಿ ಅಭ್ಯಾಸ ಮಾಡ್ತೀವಿ. ಆಮೇಲೆ ಎಂಟನೇದು, ಯಾರ್ಯಾರ ಸಮಸ್ಯೆಗಳನ್ನ ಎದುರಿಸ್ತಾರಲ್ಲ ಈ ವ್ಯಕ್ತಿತ್ವ ರೂಪಣೆಯಲ್ಲಿ ಆಗ್ಲಿ ಅಥವಾ ಕಲಿಕೆಯಲ್ಲಿ ಆಗ್ಲಿ, ಅಂತ ವ್ಯಕ್ತಿಗಳಿಗೆ, ಅಂತ ವಿದ್ಯಾರ್ಥಿಗಳಿಗೆ ನಾವು ಸೂಕ್ತವಾದ ಮಾರ್ಗದರ್ಶನ ಮತ್ತು ಸಲಹೆ ಮಾಡೋದ್ರ ಮೂಲಕ ವ್ಯಕ್ತಿತ್ವ ನಿರ್ಮಾಣ ಮಾಡ್ಬೋದು, ಅವರಲ್ಲಿ ಮತ್ತೆ ಕಲಿಕೆಯನ್ನು ಉಂಟು ಮಾಡ್ಬೋದು. ಈ ಹಿನ್ನೆಲೆಯಲ್ಲಿ ಎಂಟನೇ ಟಾಪಿಕ್ದಲ್ಲಿ ನಾವು ಮಾರ್ಗದರ್ಶನ ಮತ್ತು ಸಲಹೆ ಅಂತ ಹೇಳಿ ಅಭ್ಯಾಸ ಮಾಡ್ತೀವಿ. ಇನ್ನು ಕೊನೆಗೆ ಉಳಿದಿದ್ದು ಯಾವ ಟಾಪಿಕ್ ಅಂದ್ರೆ ಸಮೂಹಗತಿ ಶಾಸ್ತ್ರ ಅಂತ. ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ಏಕಾಂಗಿಯಾಗಿದ್ದಾಗ ಯಾವ ರೀತಿ ವರ್ತನೆಯನ್ನು ಮಾಡ್ತಾನೆ ಮತ್ತು ಸಮೂಹದಲ್ಲಿ ಯಾವ ರೀತಿ ವರ್ತನೆ ಮಾಡ್ತಾನೆ, ವ್ಯಕ್ತಿ ವ್ಯಕ್ತಿ ಮಧ್ಯೆ, ವ್ಯಕ್ತಿ ಸಮೂಹದ ಮಧ್ಯೆ ಮತ್ತು ಸಮೂಹ ಸಮೂಹದ ಮಧ್ಯೆ ಯಾವ ರೀತಿ ಎಲ್ಲ ವರ್ತನೆಗಳಾಗ್ತಾವ ಅನ್ನೋದನ್ನ ನಾವಿಲ್ಲಿ ಒಂಬತ್ತನೇ ಒಂದು ಅಧ್ಯಾಯದಲ್ಲಿ ಅಭ್ಯಾಸ ಮಾಡ್ತೀವಿ. ಸೊ ಇವಿಷ್ಟು ಏನಿದಾವಲ್ಲ 9 ಟಾಪಿಕ್ಸ, ಇವದನ್ನ ನಾವು ಒಂದು ಬಿಡ್ದಂಗೆ ಅಭ್ಯಾಸ ಮಾಡಬೇಕು. ಇದು ಕೇವಲ ನೋಡಕ್ 9 ಟಾಪಿಕ್ ಇಷ್ಟ ಅನಿಸಿದ್ರು ಕೂಡ ಪ್ರತಿ ಟಾಪಿಕ್ದಲ್ಲಿ ಉಪ ಅಂಶಗಳು ಬರ್ತಾವ, ಸಾಕಷ್ಟು ಇಲ್ಲಿ ಇವು ಬರ್ತಾವ, ಏನ್ ಹೇಳ್ರಿ ಥಿಯರೀಸ್ ಬರ್ತಾವ. ಆ ಎಲ್ಲಾ ಥಿಯರಿಗಳನ್ನ ನಾವು ಅಭ್ಯಾಸ ಮಾಡಿದ್ದೆ ಆದ್ರೆ ಖಂಡಿತ ತಾವು ಇಟ್ಕೊಂಡಿದ್ದ ಗುರಿಯನ್ನ ತಾವು ತಲುಪಲಿದ್ದೀರಿ. ಓಕೆ, ಸೊ ಇಲ್ಲಿ ಬಹಳಷ್ಟು ನೆಗೆಟಿವಿಟಿ ಹೇಳುವಂತ ಜನನೂ ಇರ್ತಾರ. ಅದನ್ನ ಯಾವುದೂ ಕೂಡ ಮನುಷ್ಯನಾಗ ತೆಗೆದುಕೊಳ್ಳದ ನಿಮ್ಮ ಒಂದು ಗುರಿ ಏನದಲ್ಲ ಆ ಗುರಿ ಕಡೆಗೆ ಅಷ್ಟೇ ಲಕ್ಷ್ಯ ಕೊಡ್ಬೇಕು. ಮತ್ತು ಓದುವಾಗ ಯಾವಾಗ್ಲೂ ಕೂಡ ಇನ್ನ ಕಾಲ್ಫಾರ್ಮ್ ಆಗಿಲ್ಲ, ಈಗ ಯಾಕೆ ಓದೋದ, ಕಾಲ್ಫಾರ್ಮ್ ಆಗಾನ ಓದೋದು, ಇಂಥವೆಲ್ಲ ಇಟ್ಕೊಳ್ಬಾರ್ದು. ಎಲ್ಲರೂ ಮಲಗಿದಾಗ ತಾವು ಓಡಿದ್ರೆ ಬೇಗ ಗುರಿಯನ್ನು ತಲುಪ್ತೀರಿ. ಇದು ಒಂದೇ ತಲೆ ಒಳಗೆ ಇಟ್ಕೊಂಡ ತಾವು ಅಭ್ಯಾಸ ಮಾಡ್ಲಿಕ್ಕೆ ಶುರು ಮಾಡ್ಬೇಕನ್ನೋದು ಒಂದು ನಂದು ವಿನಂತಿ ಅದ. ಮತ್ತೆ ಇವು ಟಾಪಿಕ್ಸ್ ಏನದಾವಲ್ಲ, ಎವ್ರಿ ಡೇ ವಿಡಿಯೋ ಬಂದಾಗ ಅದನ್ನ ನೋಡ್ಕೊಳ್ಳೋದು, ನೋಟ್ಸ್ ಮಾಡ್ಕೊಳ್ಳೋದು, ಮತ್ತೆ ನೆಕ್ಸ್ಟ್ ಡೇ ತಯಾರಾಗೋದು. ಅದನ್ನ ಒಂದ ಒಬ್ಬೊಬ್ರು ಏನು ಮಾಡ್ತಾರೆ ಅಂದ್ರೆ ಕೆಲಸದ ಒತ್ತಡದ ಮಧ್ಯೆ ವೀಕ್ಲಿ ಒನ್ಸ್ ಎಲ್ಲ ವಿಡಿಯೋ ನೋಡೋದಂತ ಮಾಡ್ತೀರಿ. ಹಂಗೆ ಮಾಡಿದ್ರೆ ತಲೆ ಒಳಗೆ ಉಳಿಯಂಗಿಲ್ಲ ಮತ್ತು ಕಂಟಿನ್ಯೂಟಿ ಅಂತ ಏನಿರ್ತದಲ್ಲ ಅದು ಕೂಡ ತಪ್ತದ. ಅದಕ್ಕೆ ನಿರಂತರತೆ, ಕಲಿಕೆಯಲ್ಲಿ ನಿರಂತರತೆ ಅಂತ ಏನದಲ್ಲ ಅದು ಯಾವಾಗ ಆಗ್ತದಲ್ಲ ಅವಾಗಷ್ಟೇ ಪರ್ಫೆಕ್ಟ್ ವಿಷಯ ತಿಳಿತದ. ಇದನ್ನ ನೀವು ಹುಡುಗರಿಗೆ ಹೇಳೋದು ಅಷ್ಟೇ ಅಲ್ಲ, ನೀವು ಕೂಡ ಪಾಲಿಸ್ಬೇಕು. ಆ ದೃಷ್ಟಿಯಿಂದ ಈ ಬರುವಂಥ ಡೈಲಿ ವಿಡಿಯೋಸನ್ನು ತಾವು ತಪ್ಪದೆ ನೋಡಬೇಕು. ಓಕೆ, ಇನ್ನು ಇದರಲ್ಲಿ ಮೊದಲನೇ ಒಂದು ಅಧ್ಯಾಯ ಏನದಲ್ಲ, ಯಾವುದು? ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ ಅಂತ ಏನದಲ್ಲ, ಈ ಒಂದು ಟಾಪಿಕ್ ಕುರಿತ ನಾವು ಇವತ್ತು ಅಭ್ಯಾಸ ಮಾಡೋದದ. ಅದರಲ್ಲೂ ಕೂಡ ಆ ಟಾಪಿಕ್ದಲ್ಲಿ ಏನೇನು ವಿಷಯಗಳಿದಾವ ಅನ್ನೋದನ್ನ ಒಂದ್ಸಲ ನೋಡ್ರಿ ಇಲ್ಲಿ. ಮೊದಲನೇದು ಈ ಒಂದನೇ ಟಾಪಿಕ್ ಏನದಲ್ಲ, ಶೈಕ್ಷಣಿಕ ಮನೋವಿಜ್ಞಾನದ ಪರಿಚಯ, ಇಂಟ್ರೊಡಕ್ಷನ್ ಟು ಎಜುಕೇಶನಲ್ ಸೈಕಾಲಜಿ ಅಂತದ. ಈ ಒಂದು ಟಾಪಿಕ್ದಲ್ಲಿ ನಾನು ಮುಖ್ಯವಾಗಿ 5 ವಿಷಯಗಳನ್ನಾಗಿ ಅದನ್ನು ವರ್ಗೀಕರಿಸಿದ್ದೇನೆ ಒಂದನೇ ಟಾಪಿಕ್ ಅನ್ನ. ಮೊದಲನೇದು 1.1 ಅಂತ ಏನದಲ್ಲ, ಇಲ್ಲಿ ಮನೋವಿಜ್ಞಾನದ ಕುರಿತು ನಾವು ಅಭ್ಯಾಸ ಮಾಡ್ತೇವೆ, ಸೈಕಾಲಜಿ ಕುರಿತು ಅಭ್ಯಾಸ ಮಾಡ್ತೇವೆ. ಅದರದ ಸೈಕಾಲಜಿ ಪೀಠಿಕಾ ವಿಭಾಗವನ್ನ, ಆಮೇಲೆ ಶಬ್ದಾರ್ಥವನ್ನ, ಅದರ ಸ್ವರೂಪ, ಅದರ ವ್ಯಾಪ್ತಿ, ಈ ಎಲ್ಲ ಅಂಶಗಳನ್ನ ನಾವಿಲ್ಲಿ, ಅಥವಾ ಮನೋವಿಜ್ಞಾನದ ಗುರಿಗಳೇನು, ಈ ಎಲ್ಲ ಅಂಶಗಳನ್ನ ಇಲ್ಲಿ ಅಭ್ಯಾಸ ಮಾಡ್ತೇವೆ. ಆಮೇಲೆ ಎರಡನೇ ಅಂಶದಲ್ಲಿ ಮನೋವಿಜ್ಞಾನದ ಶಾಖೆಗಳು, ಬ್ರಾಂಚಸ್ ಆಫ್ ಸೈಕಾಲಜಿ ಅಂತೇಳಿ ಬರ್ತಾವ. ಅದರಾಗೂ ಎರಡು ಪ್ರಕಾರ ಇರ್ತಾವ, ಒಂದು ಶುದ್ಧ ಮನೋವಿಜ್ಞಾನದ ಶಾಖೆಗಳು, ಇನ್ನೊಂದು ಅನ್ವಯಿಕ ಮನೋವಿಜ್ಞಾನದ ಶಾಖೆಗಳು ಅಂತ ಅವುಗಳನ್ನ ಅಭ್ಯಾಸ ಮಾಡ್ತೀವಿ. ಆಮೇಲೆ ಇಲ್ಲಿ ಮನೋವಿಜ್ಞಾನದ ವಿಧಾನಗಳು, ಮೆಥಡ್ಸ್ ಆಫ್ ಸೈಕಾಲಜಿ ಅಂತ ಹೇಳಿ ಇಲ್ಲಿ ಸಾಕಷ್ಟು ಮೆಥಡ್ಸ್ ಬರ್ತಾವ. ಒಂದು 10 ಮೆಥಡ್ಗಳನ್ನ ನಾವಿಲ್ಲಿ ಅಭ್ಯಾಸ ಮಾಡೋಣ. ಆಮೇಲೆ ಮನೋವಿಜ್ಞಾನದ ಪಂಥಗಳು ಅಥವಾ ವಾದಗಳು ಅಂತ ಹೇಳಿ ಬರ್ತದೆ, ಸ್ಕೂಲ್ಸ್ ಆಫ್ ಸೈಕಾಲಜಿ ಅಂತ ಹೇಳಿ ಕರಿತೀವಿ. ಅಂತ ಒಂದು 8 ಪಂಥಗಳನ್ನ ನಾವಿಲ್ಲಿ ಅಭ್ಯಾಸ ಮಾಡೋಣ. ಜೊತೆಗೆ ಮುಖ್ಯವಾದ ವಿಷಯ ಶೈಕ್ಷಣಿಕ ಮನೋವಿಜ್ಞಾನ, ಇದರ ಪರಿಚಯವನ್ನ ಇಲ್ಲಿ ಮಾಡ್ಕೊಳ್ಳೋಣ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಏನೇನು ಅಂಶಗಳನ್ನ ನಾವು ಕಲಿಬೇಕು ಅನ್ನೋದೆಲ್ಲ ಅದನ್ನು ಕೂಡ ಅಭ್ಯಾಸ ಮಾಡೋಣ. ಎಜುಕೇಶನಲ್ ಸೈಕಾಲಜಿ ಇದ್ರ ಕುರಿತ ನಾವು ತಿಳ್ಕೊಳ್ಳೋಣ. ಓಕೆ, ಸೊ ಇವಾಗ ನಾವು ಈ ಒಂದು ಅಧ್ಯಾಯದಲ್ಲಿ 1.1 ಅಂತ ಏನದಲ್ಲ, ಈ ಒಂದು 1.1ದಾಗ ಬರುವಂತ ಅಂಶಗಳು ಯಾವ್ದಾವ ಅಂತ ತಿಳ್ಕೊಳ್ಳೋಣ ಮತ್ತು ಅಭ್ಯಾಸ ಮಾಡ್ಲಿಕ್ಕೆ ಶುರು ಮಾಡೋಣ. ಓಕೆ, ಸೊ ಇಲ್ಲಿ ನೋಡ್ರಿ, ಮನೋವಿಜ್ಞಾನ ಸೈಕಾಲಜಿ ಅಂತ ಹೇಳಿ ಕರಿತೀವಿ. ಈ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಇಷ್ಟು ಅಂಶಗಳನ್ನ ಅಭ್ಯಾಸ ಮಾಡೋದ. ಮೊದಲನೇದು ಯಾವ್ದು ಇದ್ರಾಗ ಇಂಟ್ರೊಡಕ್ಷನ್, ಪೀಠಿಕೆ ಅಂತ ತಿಳಿದುಕೊಳ್ಳೋದದ. ಎರಡನೇ ಅಂಶ ಮನೋವಿಜ್ಞಾನದ ಶಬ್ದಾರ್ಥ, ಎಟಮಾಲಜಿಕಲ್ ಮೀನಿಂಗ್ ಆಫ್ ಸೈಕಾಲಜಿ, ಶಾಬ್ದಿಕ ಅರ್ಥವನ್ನು ತಿಳ್ಕೊಳ್ಳೋದದ. ಆಮೇಲೆ ವ್ಯಾಖ್ಯೆಗಳು, ಡೆಫಿನಿಷನ್ಸ್ ಅಂತ ಬರ್ತಾವ. ಇದರಾಗ ಎ ಪ್ರಾಚೀನ ವ್ಯಾಖ್ಯೆಗಳು, ಏನ್ಷಿಯಂಟ್ ಡೆಫಿನಿಷನ್ಸ್, ಮತ್ತು ಬಿ ಮಾಡರ್ನ್ ಡೆಫಿನಿಷನ್ಸ್, ಆಧುನಿಕ ವ್ಯಾಖ್ಯೆಗಳು ಅಂತೇಳಿ ಅಭ್ಯಾಸ ಮಾಡ್ತದ. ಆಮೇಲೆ ಮನೋವಿಜ್ಞಾನದ ಸ್ವರೂಪ, ಯಾವ ನೇಚರ್ ಆಫ್ ಸೈಕಾಲಜಿ ಏನದ ಅದನ್ನ ತಿಳ್ಕೊಳ್ಳೋದದ. ಆಮೇಲೆ ಮನೋವಿಜ್ಞಾನದ ವ್ಯಾಪ್ತಿ, ಸ್ಕೋಪ್ ಆಫ್ ಸೈಕಾಲಜಿ. ಇದರ ಜೊತೆಗೆ ಇನ್ನೊಂದು ಪಾಯಿಂಟ್ ಅಡಿಷನಲ್ ಮಾಡ್ಕೊಟ್ಟಿರ್ತಾವ, ಮನೋವಿಜ್ಞಾನದ ಗುರಿಗಳು ಅಂತ ಹೇಳಿ ಏನದಲ್ಲ, ಇದನ್ನು ಕೂಡ ನಾವು ಇಲ್ಲಿ ಅಭ್ಯಾಸ ಮಾಡ್ತೀವಿ. ಓಕೆ, ಈ ಅಂಶಗಳನ್ನ, ಇಷ್ಟು ಅಂಶಗಳನ್ನ ನಾವು ಅಭ್ಯಾಸ ಮಾಡಿದ್ರೆ 1.1 ಅಷ್ಟೇ ಮುಗಿತದ. ಸೊ ಇಲ್ಲಿ ಮೊದಲನೇ ಅಂಶ ಏನದಲ್ಲ ಅದನ್ನ ನಾವು ತಿಳ್ಕೊಳ್ಳೋಕೆ ಪ್ರಾರಂಭಿಸೋಣ. ಓಕೆ, ಇಂಟ್ರೊಡಕ್ಷನ್, ಮನೋವಿಜ್ಞಾನದ ಪೀಠಿಕೆ. ತಮಗೆಲ್ಲ ಗೊತ್ತಿರುವಂತೆ ಪ್ರಾಚೀನ ಕಾಲದಲ್ಲಿ, ಅಥವಾ ಪ್ರಾಚೀನ ಅಲ್ಲ, ಸಾವಿರಾರು ವರ್ಷಗಳ ಹಿಂದ್ಗಡೆ ಮಾನವನಿಗೂ ಮತ್ತು ಪ್ರಾಣಿಗೂ ವ್ಯತ್ಯಾಸವಿರಲಿಲ್ಲ. ಮಾನವನೂ ಕೂಡ ಪ್ರಾಣಿಗಳಂತೆ ಆತ ಎಲ್ಲಿ ವಾಸವಾಗಿದ್ದ ಹೇಳ್ರಿ? ಕಾಡಿನಲ್ಲೇ ವಾಸವಾಗಿದ್ದ ಮತ್ತು ಪ್ರಾಣಿಗಳ ಜೊತೆಗೇನೆ ಇದ್ದ. ಬಟ್ ವರ್ಷಗಳು ಕಳೆದಂತೆ, ಸುಮಾರು ವರ್ಷಗಳು ಕಳೆದಂತೆ ಮಾನವ ಪ್ರಾಣಿಗಿಂತ ಭಿನ್ನನಾದ. ಅದಕ್ಕೆ ಕಾರಣ ಏನಂತಂದ್ರೆ ಆತ ದಿನದಿಂದ ದಿನಕ್ಕೆ ತನ್ನ ಬುದ್ಧಿಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾ ಹೋದ. ಆಮೇಲೆ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದ. ಈ ಎಲ್ಲ ಕಾರಣಗಳಿಂದ ಮಾನವ ಪ್ರಾಣಿಗಳಿಗಿಂತ ಭಿನ್ನವಾದವ ಅಂಥೇಳಿ ಅನ್ಸ್ಕೊಂಡ. ಹಿಂಗಾಗಿ ಯಾವಾಗ ಮನುಷ್ಯನಿಗೆ ಆಲೋಚನಾ ಶಕ್ತಿ, ವಿಚಾರಿಸುವ ಶಕ್ತಿ, ತಾರ್ಕಿಕ ಶಕ್ತಿ ಇಂಥವೆಲ್ಲ ಬೆಳವಣಿಗೆ ಆದವಲ್ಲ, ಆ ಸಂದರ್ಭದಲ್ಲಿ ಒಂದು ವಿಷಯ ಹುಟ್ಕೊಳ್ತದ. ಆ ವಿಷಯ ಯಾವ್ದಂತಂದ್ರೆ ತತ್ವಶಾಸ್ತ್ರ. ಫಿಲಾಸಫಿ ಅನ್ನೋದು ಒಂದು ವಿಷಯ ಏನದಲ್ಲ, ಇದು ಹುಟ್ಕೊಂಡಿದ್ದೆ ಯಾವಾಗತ್ತಂದ್ರೆ ಮಾನವನಿಗೆ ಯೋಚನಾ ಶಕ್ತಿಗಳು ಬಂದ ಕೂಡಲೇ ಈ ವಿಷಯ ಹುಟ್ಕೊಳ್ತದ. ಆರಂಭದಲ್ಲಿ ತತ್ವಶಾಸ್ತ್ರದಲ್ಲೇ ಮಾನವನಿಗೆ ಸಂಬಂಧಿಸಿದ ಎಲ್ಲಾ ವಿಷಯಗಳನ್ನು ಕೂಡ ಅಭ್ಯಾಸ ಮಾಡ್ಲಾಗ್ತಿತ್ತು. ತತ್ವಶಾಸ್ತ್ರ ಏನ್ ಅಭ್ಯಾಸ ಮಾಡ್ತದೆ ಅಂದ್ರೆ ಮಾನವನಿಗೆ ಸಂಬಂಧಿಸಿದ ಎಲ್ಲಾ ವಿಷಯಗಳನ್ನು ಅಭ್ಯಾಸ ಮಾಡ್ತಿತ್ತು. ಅದ್ರ ವಿಜ್ಞಾನ ಇರಲಿ, ತಂತ್ರಜ್ಞಾನ ಇರಲಿ, ಸಮಾಜಶಾಸ್ತ್ರ ಇರಲಿ, ರಾಜ್ಯಶಾಸ್ತ್ರ ಇರಲಿ, ಅರ್ಥಶಾಸ್ತ್ರ ಇರಲಿ, ಅಥವಾ ಇನ್ನು ಉಳಿದಂಥ ಯಾವುದೇ ವಿಷಯಗಳನ್ನು ತೆಗೆದುಕೊಳ್ರಿ, ಆ ಎಲ್ಲಾ ವಿಷಯಗಳನ್ನು ಕೂಡ ಆರಂಭದಲ್ಲಿ ತತ್ವಶಾಸ್ತ್ರದ ಭಾಗವನ್ನಾಗಿ ಅಭ್ಯಾಸ ಮಾಡ್ಲಾಗ್ತಿತ್ತು. ಈ ಎಲ್ಲಾ ವಿಷಯಗಳು ವರ್ಷಗಳು ಕಳೆದಂಗ ಕಳೆದಂಗ ತನ್ನ ವಿಷಯ ವ್ಯಾಪ್ತಿಯನ್ನು ಹೆಚ್ಚಿಗೆ ಮಾಡ್ತಾ ಬಂದ್ವಿ. ಆಮೇಲೆ ಹೆಚ್ಚಿಗೆ ಮಾಡ್ತಾ ಮಾಡ್ತಾ ಅವು ತತ್ವಶಾಸ್ತ್ರದಿಂದ ಬೇರ್ಪಟ್ಟು ಸೆಪರೇಟ್ ವಿಷಯಗಳಾದವು. ಹಿಂಗಾಗಿ ಎಲ್ಲಾ ವಿಷಯಗಳ ಮೂಲವನ್ನು ಹುಡ್ಕೋತ ಹೋದಾಗ ನಮಗ್ ಮೂಲ ಯಾವ ವಿಷಯ ಸಿಗ್ತದೆ ಹೇಳ್ರಿ? ತತ್ವಶಾಸ್ತ್ರದ ಭಾಗವಾಗಿತ್ತು ಈ ಎಲ್ಲ ವಿಷಯಗಳಂತೇಳಿ ಕಂಡು ಬರ್ತದ. ಈ ಕಾರಣದಿಂದಾಗಿ ತತ್ವಶಾಸ್ತ್ರವನ್ನ ನಾವು ಏನಂತ ಕರಿತೇವೆ ಹೇಳ್ರಿ? ಮದರ್ ಆಫ್ ಆಲ್ ಸಬ್ಜೆಕ್ಟ್ಸ್ ಅಂತ ಹೇಳಿ ಕರಿತೇವೆ. ಯಾಕಂದ್ರೆ ಎಲ್ಲಾ ವಿಷಯಗಳಿಗೂ ಕೂಡ ಒಂದು ಜನ್ಮ ನೀಡಿದ್ದು ಯಾವ್ದು ಹೇಳ್ರಿ? ಯಾವ ವಿಷಯ? ತತ್ವಶಾಸ್ತ್ರ. ಹಿಂಗಾಗಿ ತತ್ವಶಾಸ್ತ್ರವನ್ನ, ಫಿಲಾಸಫಿಯನ್ನ ಮದರ್ ಆಫ್ ಆಲ್ ಸಬ್ಜೆಕ್ಟ್ಸ್ ಅಂತ ಹೇಳಿ ಕರಿತೇವೆ. ಮನೋವಿಜ್ಞಾನವೂ ಕೂಡ ಆರಂಭದಲ್ಲಿ ತತ್ವಶಾಸ್ತ್ರದ ಒಂದು ಭಾಗವೇ ಆಗಿತ್ತು. ಅದರಲ್ಲೇ ಇದೊಂದು ಭಾಗವಾಗಿತ್ತು. ಕ್ರಮೇಣ ಮನೋವಿಜ್ಞಾನವೂ ಕೂಡ ಉಳಿದ ವಿಷಯಗಳ ಹಂಗ ತನ್ನ ವ್ಯಾಪ್ತಿಯನ್ನ ಹೆಚ್ಚಿಗೆ ಮಾಡುತ್ತಾ ಬಂತು. ಸಾಕಷ್ಟು ಮನೋವಿಜ್ಞಾನಿಗಳು ಈ ಒಂದು ವಿಷಯ ಬೆಳಿಲಿಕ್ಕೆ ಕಾರಣೀಕರ್ತರಾದರು. ಹಿಂಗಾಗಿ ಸುಮಾರು ವರ್ಷಗಳ ಕಳೆದ ಕೂಡಲೇ ಮನೋವಿಜ್ಞಾನವು ಕೂಡ ತತ್ವಶಾಸ್ತ್ರದಿಂದ ಬೇರ್ಪಟ್ಟು ಒಂದು ದೊಡ್ಡ ವಿಷಯವಾಗಿ ಬೆಳೀತು. ಹಿಂಗಾಗಿ ಈ ವಿಷಯವೂ ಕೂಡ, ಮನೋವಿಜ್ಞಾನವೂ ಕೂಡ ಮಾನವನಿಗೆ ಸಂಬಂಧಿಸಿದ ವರ್ತನೆಯ ಕುರಿತು ಅಭ್ಯಾಸ ಮಾಡೋದ್ರಿಂದ ಈ ವಿಷಯವನ್ನ ಏನಂತ ಕರೆದ್ರೆ ಹೇಳ್ರಿ? King of all subjects. Mother of all subject ಯಾವ್ದು ಹೇಳ್ರಿ? ತತ್ವಶಾಸ್ತ್ರ, ಫಿಲಾಸಫಿ. ಮತ್ತು ಸೈಕಾಲಜಿ ಏನ್ ಹೇಳ್ರಿ? ಕಿಂಗ್ ಆಫ್ ಆಲ್ ಸಬ್ಜೆಕ್ಟ್ಸ್ ಅಂತ ಹೇಳಿ ಕರೆದ್ರು. ಹಾಗಾದ್ರೆ ಈ ಸೈಕಾಲಜಿ ಅಂತ ಹೇಳಿ ಏನು ಇಂಗ್ಲಿಷ್ನಾಗ ನಾವು ಕರಿತೇವಲ್ಲ, ಸ್ಪೆಲ್ಲಿಂಗ್ ನೋಡ್ಕೊಳ್ರಿ ಅಲ್ಲಿ, PSYCHOLOGY, psychology. ಈ ಸೈಕಾಲಜಿ ವಿಷಯ ಅಂತ ಹೇಳಿ ಏನು ಕರಿತೀವಲ್ಲ ಮನೋವಿಜ್ಞಾನಕ್ಕೆ ಇಂಗ್ಲೀಷ್ನಲ್ಲಿ, ಈ ಸೈಕಾಲಜಿ ಅನ್ನೋ ಶಬ್ದವನ್ನ ಮೊಟ್ಟ ಮೊದಲ ಬಾರಿಗೆ ಜಗತ್ತಿನಲ್ಲಿ ಬಳಕೆಗೆ ತಂದಂತ ವ್ಯಕ್ತಿ ಯಾರಂತಂದ್ರೆ ರುಡಾಲ್ಫ್ ಗೆಕಲ್ ಅಂತೇಳಿ. ರುಡಾಲ್ಫ್ ಗೆಕಲ್ ಅಂತೇಳಿ. ಯಾವ ವರ್ಷ ಈತ ಆ ಒಂದು ಶಬ್ದವನ್ನು ಬಳಸಿದಂತಂದ್ರೆ 1590ರಲ್ಲಿ. ಇದನ್ನ ತಾವು ನೆನ್ಪಿಟ್ಕೊಳ್ಬೇಕು. 1590ರಲ್ಲಿ ರುಡಾಲ್ಫ್ ಗೆಕಲ್ ಅಂತ ಹೇಳಿ ಒಬ್ಬ ಮನೋವಿಜ್ಞಾನಿ, ಜರ್ಮನ್ ಫಿಲಾಸಫರ್, ತತ್ವಶಾಸ್ತ್ರಜ್ಞ ಇದ್ದ, ಜರ್ಮನ್ ದೇಶದ ತತ್ವಶಾಸ್ತ್ರಜ್ಞ. ಈತ ಮೊಟ್ಟ ಮೊದಲ ಬಾರಿಗೆ ಈ ಪದವನ್ನ ಪ್ರಯೋಗ ಮಾಡಿದ. ಮನೋವಿಜ್ಞಾನ, ಸೈಕಾಲಜಿ ಅನ್ನೋ ಶಬ್ದವನ್ನ ಈತ ಬಳಕೆಗೆ ತಂದ. ಇದನ್ನ ತಾವು ನೆನ್ಪಿಟ್ಕೊಳ್ಬೇಕು. ರುಡಾಲ್ಫ್ ಗೆಕಲ್ ಇಲ್ಲೇ ಅದ ನೋಡ್ರಿ. ಓಕೆ, ಆಮೇಲೆ ಇಲ್ಲೊಂದು ಚಿತ್ರದ ಪ್ರಾಚೀನ ಕಾಲದ ಮಾನವ, ಆದಿ ಮಾನವ ಯಾವ ರೀತಿ ಡೆವಲಪ್ ಆಗಿ ಆಧುನಿಕ ಮಾನವನಾದ ಅನ್ನೋದು ಅದ. ಈ ಒಂದು ಬೆಳವಣಿಗೆಯಲ್ಲಿ ಮನೋವಿಜ್ಞಾನವೂ ಕೂಡ ಬೆಳವಣಿಗೆ ಹೊಂದ್ಯದ. ಅದಕ್ಕೆ ಈ ಪಿಕ್ಚರ್ ಅನ್ನ ಇಲ್ಲಿ ನಾನು ಸೆಟ್ ಮಾಡಿದ್ದೀನಿ, ತಾವು ನೋಡ್ಕೋಬಹುದು. ಆಮೇಲೆ ಈ ಒಂದು ಇಷ್ಟು ವಿಷಯ ಏನದಲ್ಲ, ನೋಡ್ಲಿಕ್ಕೆ ಒಂದು ನಾಲ್ಕೈದು ಪಾಯಿಂಟ್ ಕಣ್ಕಾವು. ಆದ್ರೂ ಕೂಡ ಇದರಲ್ಲಿ ಬಹಳಷ್ಟು ಸಲ ಕ್ವಶನ್ಗಳನ್ನ ಕೇಳಿದಾರ. ಏನಂತಂದ್ರ ಮನೋವಿಜ್ಞಾನ ಎಂಬ ಶಬ್ದವನ್ನ ಅಥವಾ ಸೈಕಾಲಜಿ ಎಂಬ ಶಬ್ದವನ್ನ ಮೊದಲ ಬಾರಿಗೆ ಪ್ರಯೋಗಿಸಿದಂತ ವ್ಯಕ್ತಿ ಯಾರು? ಯಾರು ಹೇಳ್ರಿ? ರುಡಾಲ್ಫ್ ಗೆಕಲ್. ರುಡಾಲ್ಫ್ ಗೆಕಲ್ ಯಾವ ದೇಶದವ? ಆತ ಜರ್ಮನ್ ದೇಶದ ತತ್ವಶಾಸ್ತ್ರಜ್ಞ ಆಗಿದ್ದ. ಆಮೇಲೆ ಈ ಸೈಕಾಲಜಿ ಎಂಬ ಶಬ್ದವನ್ನು ಮೊಟ್ಟ ಮೊದಲ ಬಾರಿಗೆ ಯಾವ ಇಸ್ವಿಯಲ್ಲಿ ಬಳಸಲಾಯಿತು? 1590. ಸೊ ಇಂಥ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಮದರ್ ಆಫ್ ಆಲ್ ಸೈನ್ಸಸ್, ತತ್ವಶಾಸ್ತ್ರವನ್ನು ಮದರ್ ಆಫ್ ಆಲ್ ಸಬ್ಜೆಕ್ಟ್ಸ್ ಅಂತೇಳಿ ಯಾವ್ದನ್ನ ಕರೀತಾರೆ? ತತ್ವಶಾಸ್ತ್ರವನ್ನ. ಕಿಂಗ್ ಆಫ್ ಆಲ್ ಸಬ್ಜೆಕ್ಟ್ ಯಾವ ವಿಷಯವನ್ನು ಕರೀತಾರೆ? ಮನೋವಿಜ್ಞಾನವನ್ನು ಕರೀತಾರೆ. ಇಂಥವು ಸಾಕಷ್ಟು ಪ್ರಶ್ನೆಗಳು ಇಲ್ಲಿ ಉದ್ಭವ ಆಗ್ತಾವ. ಅದ್ರ ಕಡೆಗೆ ಎಲ್ಲಾನು ಕೂಡ ತಮ್ಮದು ಗಮನ ಇರಬೇಕು ಅಂತಂದು. ಓಕೆ, ಇನ್ನ ಈ ಸೈಕಾಲಜಿ ಅಂತ ಏನು ಇಲ್ಲಿ ಬರ್ದಿದ್ದಾನಲ್ಲ, ಈ ಸೈಕಾಲಜಿ ಅಂತ ಏನು ಶಬ್ದ ಅದಲ್ಲ, ಈ ಸೈಕಾಲಜಿ ಶಬ್ದವನ್ನ ಮೊಟ್ಟ ಮೊದಲ ಬಾರಿಗೆ ಬಳಕೆಗೆ ತಂದವರು ಯಾರು ಅಂತ ಹೇಳಿದ್ನು? ಜರ್ಮನ್ ದೇಶದ ಫಿಲಾಸಫರ್ ಆದಂತ ರುಡಾಲ್ಫ್ ಗೆಕಲ್. ಆದ್ರ ಈ ಶಬ್ದವೇ ಮನೋವಿಜ್ಞಾನಕ್ಕೆ ಬರ್ಲಿಕ್ಕೆ ಕಾರಣ ಏನು, ಸೈಕಾಲಜಿ ಅಂತ ಯಾಕೆ ಕರೆದ್ರು ಅನ್ನೋದು ಏನಿದಲ್ಲ, ಆ ವಿಷಯ ಬಹಳ ಇಂಟ್ರೆಸ್ಟಿಂಗ್ ಅದ. ಗ್ರೀಕ್ ಪುರಾಣದಲ್ಲಿ ಒಂದು ಕತೆ ಅದ, ಸುಂದರವಾದ ಕತೆ ಅದ. ಈ ಕಥೆಯನ್ನು ಹೇಳ್ತಾನೆ. ಈ ಕಥೆಯಲ್ಲಿ ಒಟ್ಟಾರೆ 6 ಕ್ಯಾರೆಕ್ಟರ್ಸ್ ಬರ್ತಾವ, 6 ಪಾತ್ರಗಳು ಬರ್ತಾವ. ಆ ಪಾತ್ರಗಳನ್ನ ತಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಅವಾಗ ನಿಮಗೆ ಗೊತ್ತಾಗ್ತದ ಸೈಕಾಲಜಿ ಅನ್ನೋ ಸಬ್ಜೆಕ್ಟ್ಗೆ ಅದ ಹೆಸರು ಯಾಕೆ ಬಂದದ ಅಂತ ತಿಳ್ಕೊಂಡು. ಇದನ್ನ ನಾವು ಇಲ್ಲಿವರೆಗೂ ಕೂಡ ಯಾರು ಯೋಚನೆ ಮಾಡಿಲ್ಲ. ಬಟ್ ಆ ಕಥೆಯನ್ನು ಕೇಳಿದ ಕೂಡಲೇ ನಿಮ್ಗೆ ಅನ್ಸ್ತದ, ಹೌದು ಈ ರೀತಿಯ ಒಂದು ಕತೆ ಐತೆ ಅಂತ ಅನಿಸ್ತದ ನಿಮಗೆ. ಓಕೆ, ಸೊ ಇಲ್ಲಿ ಮೊದಲನೇ ಒಂದು ಕ್ಯಾರೆಕ್ಟರ್ ಈ ಗ್ರೀಕ್ ಪುರಾಣದಲ್ಲಿ ಹೇಳಿರುವಂತೆ ಒಂದು ಮೊದಲನೇ ಕ್ಯಾರೆಕ್ಟರ್ ಯಾವ್ದತ್ತಂದ್ರೆ ಸೈಕಿ ಅಂತ ಹೇಳಿ. ಈ ಸೈಕಿ ಅನ್ನೋದು ಇಲ್ಲೇನು ಯುವತಿ ಕಾಣತ್ತಾಳಲ್ಲ, ಈ ಯುವತಿಯ ಹೆಸರ ಸೈಕಿ ಅಂತಿತ್ತು. ಈ ಸೈಕಿ ಯಾರತ್ತಂದ್ರೆ ಗ್ರೀಕ್ ಪ್ರಾಚೀನ ಗ್ರೀಸ್ ದೇಶ ಏನಿತ್ತಲ್ಲ, ಆ ಗ್ರೀಸ್ ದೇಶದ ಒಬ್ಬ ಸುಂದರ ಕನ್ಯೆ, ಸುಂದರ ಯುವತಿ, ಅತ್ಯಂತ ಸುಂದರವಾದಂತ ಯುವತಿ ಆಗಿದ್ದಳು. ಈಕೆ ಹೆಸರೇನು ಹೇಳ್ರಿ? ಸೈಕಿ ಅಂತ ಹೇಳಿ ನೆನ್ಪಿಟ್ಕೊಳ್ರಿ. ಈಕೆ ಹೆಸರೇನು? ಸೈಕಿ. ಅತಿ ಸುಂದರವಾಗಿದ್ದಳು. ಹೀಗಾಗಿ ಗ್ರೀಕ್ ದೇಶದ ಬಹುತೇಕ ಎಲ್ಲಾ ಪುರುಷರು ಕೂಡ ಈಕೆ ಸೌಂದರ್ಯಕ್ಕೆ ಮಾರು ಹೋಗಿದ್ರು ಮತ್ತೆ ಈಕೆಯನ್ನ ಪ್ರೀತಿಸ್ಲಿಕ್ಕೆ ಶುರು ಮಾಡಿದ್ರು. ಬಹಳ ಡಿಮ್ಯಾಂಡಿಂಗ್ ಇತ್ತು ಇವಳಿಗೆ. ಸೊ ಈಕೆ ಫಾಲೋವರ್ಸ್ ಎಲ್ಲಾ ಪುರುಷರು ಕೂಡ, ಗ್ರೀಕ್ ದೇಶದ ಆಗಿನ ಕಾಲದ ಎಲ್ಲಾ ಪುರುಷರು ಕೂಡ ಈ ಸೈಕಿಯ ಫಾಲೋವರ್ಸ್ ಆಗಿದ್ರು. ಈ ಒಂದು ಬೆಳವಣಿಗೆಯನ್ನು ನೋಡಿ ಈ ಸೈಕಿ ಮೇಲೆ ಒಬ್ಳು ಸಿಟ್ಟಾಗ್ತಾಳೆ. ಅವಳ ಹೆಸರು ಏನಂತಂದ್ರೆ ವೀನಸ್ ಅಂತ ಹೇಳಿ. ಇವಳೇನದಳ, ಇವಳು ಈಕೆಯನ್ನು ನೋಡಿ ತುಂಬಾ ಸಿಟ್ಟಾಗ್ಬಿಡ್ತಾಳೆ. ಕಾರಣ ಏನಂತಂದ್ರೆ ಈ ವೀನಸ್ ಬೇರೆ ಯಾರೂ ಅಲ್ಲ, ವೀನಸ್ ಯಾರತ್ತಂದ್ರೆ ಗ್ರೀಕ್ ದೇಶದ ಸೌಂದರ್ಯ ದೇವತೆ. ಸೊ ಇವಳಿಗೇನು ಅಂಕ ಇದು ಬರ್ತದ, ಸಿಟ್ಟು ಬರ್ತದಂದ್ರೆ, ಗ್ರೀಕ್ ದೇಶದ ಸೌಂದರ್ಯ ದೇವತೆ ನಾನೇ ಆಗಿರುವಾಗ ಈ ಎಲ್ಲಾ ಪುರುಷರು ಕೂಡ ಈಕೆ ಹಿಂದೆ ಯಾಕೆ ಹೋಗಿದಾರು? ಯಾಕಂದ್ರೆ ಒಂದ್ ಕಾಲದಲ್ಲಿ ಇವಳು ಆ ಸ್ಥಾನದಲ್ಲಿದ್ದಳು. ಆ ಸ್ಥಾನ ಕಡಿಮೆ ಆಗಿ ಇವಳು ಅದನ್ನ ತುಂಬಿದ್ರಿಂದ, ಯಾರು ಸೈಕಿ ತುಂಬಿದ್ರಿಂದ ಸೈಕಿ ಮೇಲೆ ಈಕೆಗೆ ಸಿಟ್ಟು ಬಂದ್ಬಿಡ್ತದ. ಅದರ ಸಲುವಾಗಿ ವೀನಸ್ ಏನ್ ಮಾಡ್ತಾಳಂತಂದ್ರೆ ಈ ಸೈಕಿಯನ್ನು ಶಿಕ್ಷಿಸುವ ಸಲುವಾಗಿ ತನ್ನ ಮಗನನ್ನ ಕಳಿಸಿಕೊಡ್ತಾಳ. ಯಾರ ಆ ಮಗನ ಹೆಸರು ಏನಂತಂದ್ರೆ ಕುಪಿಡ್. ಕುಪಿಡ್ ಯಾರು ಹೇಳ್ರಿ? ವೀನಸ್ನ ಮಗನಾಗಿದ್ದ. ಈ ವೀನಸ್ ಏನದಳ, ವೀನಸ್ನ ಮಗ ಯಾರು? ಕುಪಿಡ್ ಆಗಿದ್ದ. ಈ ಕುಪಿಡ್ನ ಏನ್ ಮಾಡ್ತಾಳ ಅಂದ್ರ ಸೈಕಿಯನ್ನ ಶಿಕ್ಷಿಸಲಿಕ್ಕೆ ಕಳುಹಿಸಿಕೊಡ್ತಾಳೆ. ಸೊ ಈ ಸೈಕಿ, ಈ ಕುಪಿಡ್ ಇದ್ದವ ಏನ್ ಮಾಡ್ತಾನಂದ್ರ ಸೈಕಿಗೆ ಶಿಕ್ಷೆ ಕೊಡ್ಬೇಕು ಅಂತ ತಿಳ್ಕೊಂಡು ಒಂದಿನ ರಾತ್ರಿ ಹೊತ್ತ ಅಕ್ಕಿ ಕಡೆಗೆ ಹೋಗ್ತಾನ. ಅಲ್ಲಿ ಸೈಕಿಯ ಸೌಂದರ್ಯವನ್ನ ಕುಪಿಡ್ ನೋಡ್ತಾನ. ಕುಪಿಡ್ ಕೂಡ ಎಲ್ಲಾ ಪುರುಷರಂಗ ನಾರ್ಮಲ್ ಇರ್ತಾನ. ಹಿಂಗಾಗಿ ಆ ಕುಪಿಡ ಯಾವಾಗ ಇವಳನ್ನ ನೋಡ್ತಾನಲ್ಲ, ಗುಣಗಳೆಲ್ಲ ಅದೇ ಇರುವಲ್ಲ. ಸೊ ಹಿಂಗಾಗಿ ಈ ಸೌಂದರ್ಯವನ್ನು ನೋಡಿದಂತ ಕುಪಿಡ ಅವನು ಕೂಡ ಆಕೆ ಸೌಂದರ್ಯಕ್ಕೆ ಮಾರು ಹೋಗ್ತಾನ. ಆಕೆಯ ಪ್ರೇಮ ಪಾಶದಲ್ಲಿ ಸಿಲುಕಾಕೊಂಡ್ ಬಿಡ್ತಾನ. ವಿಚಿತ್ರ ಅಂದ್ರ ಈ ಸೈಕಿ ಕೂಡ ಕುಪಿಡ್ನನ್ನ ಪ್ರೀತಿಸ್ಲಿಕ್ಕೆ ಶುರು ಮಾಡ್ತಾಳ. ಒಬ್ರಿಗೊಬ್ಬರು ಪ್ರೀತಿಯಲ್ಲಿ ಮುಳುಗ್ಬಿಡ್ತಾರ. ಹಿಂಗಾಗಿ ಇವ್ರ ಪ್ರೀತಿಯಲ್ಲಿ ಇರ್ಬೇಕಾದ್ರೆ ಕುಪಿಡ ಒಂದ್ ಕಂಡೀಷನ್ ಮಾಡ್ತಾನೆ. ಏನಂತಂದ್ರ ನಾವು ಪ್ರತಿದಿನ ರಾತ್ರಿ ಮಾತ್ರ ಸೇರ್ಬೇಕು, ಹಗಲು ಹೊತ್ತಿನಲ್ಲಿ ಸೇರಂಗಿಲ್ಲ. ಇದೊಂದು ಕಂಡೀಷನ್ ಆಗ್ತಾನೆ. ಅದು ಏನೂ ಯೋಚನೆ ಮಾಡದೇ ಇರುವಂತ ಸೈಕಿ ಈ ಕುಪಿಡ್ನಿಗೆ ಓಕೆ ಅಂತ ಹೇಳ್ತಾಳೆ. ಸರಿ, ನಾವು ರಾತ್ರಿ ಹೊತ್ತು ಅಟ್ಟೆ ಸೇರೋಣ ಅಂತ ಹೇಳ್ತಾಳೆ. ಹಿಂಗೆ ಸುಮಾರು ದಿವಸಗಳ ತನಕ ಇವರಿಬ್ಬರು ಭೇಟಿ ಆಗ್ಲಿಕ್ಕೆ ಶುರು ಮಾಡ್ತಾರ. ಒಂದು ದಿನ ಹಗಲು ಹೊತ್ತಿನಲ್ಲಿ ಈ ಸೈಕಿಯ ಸಹೋದರಿ ಒಬ್ಬಳಿದ್ದಳು, ತಂಗಿ. ಅವಳು ಈ ಕುಪಿಡ್ನ ನೋಡ್ತಾಳ. ಹಗಲು ಹೊತ್ತಿನಲ್ಲಿ ನೋಡಿದ ಕೂಡಲೇ ಗಾಬರಿ ಆಗ್ಬಿಡ್ತಾಳೆ. ಯಾಕಂದ್ರೆ ಕುಪಿಡ ಈತ ಏನಿದ್ದಲ್ಲ, ಈತ ಒಂದು ಕುರೂಪಿಯಾಗಿದ್ದ, ಬಹಳ ವಿಚಿತ್ರವಾದ ಮುಖವನ್ನು ಹೊಂದಿದ್ದ. ನೋಡಿದ ಕೂಡಲೇ ಭಯ ಹುಟ್ಟುವಂತ ಈತನ ಒಂದು ಮುಖ ಚೆಹರೆ ಇತ್ತು. ಹಿಂಗಾಗಿ ಅವನನ್ನು ನೋಡಿದಂತ ಈ ಸೈಕೆಯ ಸಹೋದರಿ ಗಾಬರಿ ಆಗ್ತಾಳ. ಇಮ್ಮಿಡಿಯೇಟ್ ಬಂದವಳು ಸೈಕಿಗೆ ಹೇಳ್ತಾಳ, ನೀನ್ ಪ್ರೀತಿಸುವಂತ ಕುಪಿಡ್ ಏನದಲ್ಲ, ಆತ ಅತ್ಯಂತ ಕುರೂಪಿ ಆಗಿದ್ದಾನೆ, ನಿನಗ್ ಸರಿಯಾದ ಜೋಡಿ ಅಲ್ಲ. ಇನ್ ಕೇಸ್ ನೀ ಏನಾದ್ರೂ ಅವನನ್ನ ಹಗಲು ಹೊತ್ತಿನಲ್ಲಿ ನೋಡಿದ್ರ ನೀ ಗಾಬರಿ ಆಗ್ಬಿಡ್ತಿ ಅಂತ ಹೇಳ್ತಾಳ.
ಅದಕ್ಕೆ ಇವಳಿಗೆ ಅದು ಶಾಕ್ ಆಗಂಗಿಲ್ಲ, ಅವ್ನು ನೋಡ್ಬೇಕು ಅನ್ನೋ ಹಂಬಲ ಹೆಚ್ಚಾಗಿ ಬಿಡ್ತದ. ಹಂಬಲ ಹೆಚ್ಚಾಗಿ ಒಂದು ದಿನ ಈತ ಮಲಗಿರುವಾಗ ಇವಳು ಇವನ್ ಕಡೆಗೆ ಹೋಗ್ತಾಳ ಮತ್ತು ಅವನನ್ನು ಎಬ್ಬಿಸಿ ಎಚ್ಚರಗೊಳಿಸಿ ಅವನನ್ನ ನೋಡ್ಬಿಡ್ತಾಳ, ಅವನ ಮುಖವನ್ನು ನೋಡ್ತಾಳ. ನೋಡಿದ ಕೂಡಲೇ ಇವನಿಗೆ ಅದು ಅಸಹ್ಯ ಆಗಿಬಿಡ್ತದ. ಆಮೇಲೆ ಈತ ಸಿಟ್ಟಿಗೆದ್ದು ಸೈಕಿಗೆ ಏನ್ ಹೇಳ್ತಾನಂದ್ರ, ನಾನ್ ಕಂಡೀಷನ್ ಏನ್ ಮಾಡಿದ್ದೆ, ಪ್ರತಿ ಹೊತ್ತು ರಾತ್ರಿ ಮಾತ್ರ ಸೇರ್ಬೇಕಂತ ತಿಳ್ಕೊಂಡು, ನೀ ಇವಾಗ ಯಾಕೆ ನೋಡಿದೆ ಅಂತ ತಿಳ್ಕೊಂಡು ಆತ ಬೇಜಾರ್ಗೊಂಡು ಈ ಸೈಕಿಯನ್ನು ಬಿಟ್ಟು ಆತ ಏನ್ ಮಾಡ್ತಾನಂದ್ರ ದೂರ ಹೋಗ್ಬಿಡ್ತಾನ, ಪೂರ್ತಿ ದೂರ ಹೋಗ್ಬಿಡ್ತಾನ, ಸೈಕಿಯನ್ನು ಬಿಟ್ಟು ಎಲ್ಲೋ ಹೋಗ್ಬಿಡ್ತಾನ. ಹಿಂಗಾಗಿ ಸೈಕಿ ಒಂದ್ ಸ್ವಲ್ಪ ದಿವಸ ಆದ ಕೂಡಲೇ ಇವನ್ ಮರಿಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಅವನು ಆಕೆ ಇವನ್ ಮೇಲಿನ ಪ್ರೀತಿಯು ಕೂಡ ಆಕಿ ಕಡಿಮೆ ಆಗಿರಂಗಿಲ್ಲ. ಅವಳು ಎಲ್ಲ ಕಡೆಗೆ ಹುಡುಕಾಟ ಶುರು ಮಾಡಿಬಿಡ್ತಾಳ. ಎಲ್ಲೂ ಸಿಗದಂತ ಕುಪಿಡ ದೂರ ಹೊರಟೋಗಿರ್ತಾನಲ್ಲ, ಅದಕ್ಕೆ ಕೊನೆಗೆ ಕಂಗಾಲಾಗಿ ಈಕೆ ಏನ್ ಮಾಡ್ತಾಳ ಅಂದ್ರ ವೀನಸನ್ ಕಡೆಗೆ ಹೋಗ್ತಾಳ. ಯಾರು? ಸೈಕಿದ್ದವಳು ಏನ್ ಮಾಡ್ತಾಳೆ ಹೇಳ್ರಿ? ವೀನಸನ್ ಕಡೆಗೆ ಹೋಗ್ತಾಳೆ. ವೀನಸ್ ಯಾರು? ಕುಪಿಡ್ನ ತಾಯಿ. ಹೋಗಿ ಆಕೆ ವೀನಸನ್ಗೆ ರಿಕ್ವೆಸ್ಟ್ ಮಾಡ್ತಾಳೆ, ನಿನ್ನ ಮಗನನ್ನ ನನ್ನ ಜೊತೆಗೆ ಸೇರಿಸ್ಬೇಕು ಅಂತ ತಿಳ್ಕೊಂಡು ರಿಕ್ವೆಸ್ಟ್ ಮಾಡ್ತಾಳೆ. ಆದ್ರೆ ವೀನಸನ್ಗೆ ಈಕೆ ಸೌಂದರ್ಯ ಕುರಿತು ಬಹಳ ಸಿಟ್ಟಿತ್ತು. ಈಗ ನನ್ಕಿಂತ ಸುಂದರವಾಗಿದ್ದಾಳ, ಅದಕ್ಕೆ ಹೆಂಗಾರ ಮಾಡಿ ಈಕಿನ ಶಿಕ್ಷೆ ಕೊಡ್ಬೇಕು ಅನ್ನೋದು ಒಂದು ಆಸೆ ಒಳಗಿತ್ತಲ್ಲ ಮೊದಲಿಂದ. ಯಾಕಂದ್ರೆ ತನ್ನ ಸ್ಥಾನವನ್ನ ಈಕೆ ತುಂಬಿದ್ದಳು ಸೌಂದರ್ಯ ದೃಷ್ಟಿಯಿಂದ. ಅದಕ್ಕೆ ಈ ವೀನಸ್ ಏನ್ ಮಾಡ್ತಾಳಂತಂದ್ರೆ, ಸರಿ ನಾನು ಇಬ್ಬರನ್ನು ಸೇರಿಸ್ತಾನೆ, ಬಟ್ ನಾ ಒಂದು ಕಂಡೀಷನ್ ಹಾಕ್ತಾನೆ, ಆ ಕಂಡೀಷನ್ ಪೂರೈಸ್ಬೇಕು ಅಂತ ಹೇಳ್ತಾಳೆ. ಬಟ್ ಆ ಕಂಡೀಷನ್ ಎಷ್ಟು ವಿಚಿತ್ರ ಆಗ್ತಾಳಂತಂದ್ರೆ, ಇವಳು ಹೇಳ್ತಾಳೆ ಯಾವುದೇ ಕಂಡೀಷನ್ ಹಾಕು ನಾನು ಅದನ್ನ ಪೂರೈಸ್ತಾನೆ ಅಂತ ಹೇಳ್ತಾಳೆ. ಇವಳು ಏನ್ ಕಂಡೀಷನ್ ಹಾಕ್ತಾಳಂದ್ರೆ, ಇಲ್ಲಿ ಇನ್ನೊಂದು ನೋಡ್ರಿ, ಇನ್ನೊಂದು ಕ್ಯಾರೆಕ್ಟರ್ ಬರ್ತದ, ಐದನೇ ಕ್ಯಾರೆಕ್ಟರ್ ಇದು ಜಯಾಸ್ ಅಂತ ಹೇಳಿ ರೋಮನರ ದೇವತೆ. ರೋಮನ್ರ ದೇವತೆ ಇಲ್ಲಿ ಬರೀತಾನೆ ನೋಡ್ರಿ, ರೋಮನ್ ಅಂತ ಬರೀತಾನೆ ನೋಡ್ರಿ. ರೋಮನ್ರ ಏನಿದ್ರಲ್ಲ, ಸೊ ಈ ರೋಮನರ ಒಬ್ಬ ದೇವತೆ ಇದ್ದ, ಆತನ ಹೆಸರು ಜಯಾಸ್ ಅಂತ ದೇವರು, ಜಯಾಸ್ ಅಂತ ಹೇಳಿ ದೇವರು. ಈ ಜಯಾಸನಿಗೆ ಒಬ್ಬಳು ಮಗಳಿದ್ದಳು. ಆ ಮಗಳ ಹೆಸರೇನಂದ್ರೆ ಪೆರ್ಸಿಪ್ಲೇನ್ ಅಂತೇಳಿ. ಯಾರು? ಜಯಾಸನ ಮಗಳು. ಈ ಜಯಾಸ್ ಏನಿದಲ್ಲ, ಈತನ ಮಗಳು ಪೆರ್ಸಿಪ್ಲೇನ್ ಅಂತೇಳಿ. ಇವಳು ಕೂಡ ಬಹಳಷ್ಟು ಸುಂದರವಾಗಿದ್ದಳು, ಬಟ್ ಸತ್ ಹೋಗಿದ್ದಳು. ಯಾವುದೋ ಒಂದು ಕಾರಣದಿಂದ ಹೆಂಗಿದ್ದಾಗ ಸತ್ ಹೋಗಿದ್ದಳು. ಈಗ ವೀನಸ್ ಏನ್ ಕಂಡೀಷನ್ ಹಾಕ್ತಾಳಂದ್ರೆ, ರೋಮನ್ರ ದೇವತೆಯಾದ ಜಯಾಸನ ಮಗಳು ಏನ್ ಸತ್ ಹೋಗಿದಾಳಲ್ಲ ಪೆರ್ಸಿಪ್ಲೇನ, ಆ ಸತ್ತಿರುವಂತ ಆಕೆಯ ದೇಹದಿಂದ ಸೌಂದರ್ಯವನ್ನು ನಂಗೆ ತಂದು ಕೊಟ್ರೆ ಮಾತ್ರ ನಾನು ಕುಪಿಡ ಮತ್ತು ನಿನ್ನನ್ನ ಸೇರಿಸ್ತೀನಿ ಅಂತ ತಿಳ್ಕೊಂಡ ಯಾರು ಹೇಳ್ತಾರೆ ಹೇಳ್ರಿ? ವೀನಸ್ ಇದ್ದವಳು ಸೈಕಿಗೆ ಹೇಳ್ತಾಳೆ. ಬಟ್ ಜೀವಂತವಾಗಿ ಇರೋರಿಗೆ ಯಾರಿಗೂ ಕೂಡ ಸತ್ತಿರುವ ದೇಹದಿಂದ ಸೌಂದರ್ಯವನ್ನು ತೆಗಿಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇಂಥ ಒಂದು ಕಠಿಣ ಸಿಚುವೇಶನ್ದಾಗ ಸೈಕಿ ಸಿಲುಕಾಕೊಂಡ್ ಬಿಡ್ತಾಳೆ. ಅದೇ ಸಂದರ್ಭದಲ್ಲಿ ಕುಪಿಡನ್ಗೆ ಈ ವಿಷಯ ಗೊತ್ತಾಗ್ತದ, ತನ್ನ ತಾಯಿ ಅತ್ಯಂತ ಕಠಿಣವಾದಂತ ಒಂದು ಶಿಕ್ಷೆಯ ಪ್ರಕಾರವಾಗಿ ಆಕೆ ಒಂದು ಆಜ್ಞೆ ಮಾಡಿದಾಳೆ ಸೈಕಿಗೆ ಅಂತ ಹೇಳಿ ಗೊತ್ತಾಗ್ತದ. ಅದಕ್ಕೆ ಕುಪಿಡ್ ಏನ್ ಮಾಡ್ತಂದ್ರೆ, ನೇರವಾಗಿ ಎಲ್ಲಿ ಹೋಗಿದ್ದಲ್ಲ ದೂರ, ಅಲ್ಲಿಂದ ನೇರವಾಗಿ ಆತ ಏನ್ ಮಾಡ್ತಂದ್ರೆ ಜಯಾಸನಿಗೆ ಬಂದು ಭೇಟಿ ಆಗ್ತಾನ. ಮತ್ತೆ ಜಯಾಸ ದೇವರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾನ. ಏನಂತಂದ್ರ, ನೀನು ಈ ಸೈಕಿಗೆ ಅಶರೀರಿಯನ್ನಾಗಿ ಮಾಡಬೇಕು. ಅಂದ್ರೆ ಅಶರೀರ ಅಂತಂದ್ರೆ ದೇಹ ಇಲ್ಲದಂಗೆ ಮಾಡಬೇಕು ಅಂತ ತಿಳ್ಕೊಂಡು ಒಂದು ರಿಕ್ವೆಸ್ಟ್ ಮಾಡ್ತಾನೆ. ಅದಕ್ಕೆ ಕಾರಣನೂ ಕೂಡ ಹೇಳ್ತಾನೆ. ಯಾಕಂದ್ರೆ ನಾನು ಮತ್ತು ಸೈಕಿ ಪ್ರೀತಿಸ್ತಿರ್ಬೇಕಾದ್ರೆ ತನ್ನ ತಾಯಿ ಈ ರೀತಿ ಮಾಡಿದಾಳೆ ಅಂತ ಹೇಳಿದ ಕೂಡಲೇ ಅವರಿಬ್ಬರ ಪ್ರೇಮವನ್ನು ಕಂಡಂತ ಈ ಜಯಾಸ್ ಏನ್ ಮಾಡ್ತಾ ಅಂದ್ರ ಈ ಸೈಕಿಗೆ ಅಶರೀರ ಆತ ದೇವ್ರ ಬೇಕಾದ ವರ ಕೊಡ್ಬೋದು. ಸೊ ಈಕೆ ವರ ಏನ್ ಕೊಡ್ತಾ ಅಂದ್ರ ಶರೀರ ಇಲ್ಲದಂತೆ ಅವಳನ್ನು ಮಾಡಿಬಿಡ್ತಾನ. ಹಿಂಗಾಗಿ ಆತ್ಮವನ್ನ ಮಾತ್ರ ಹೊಂದಿದಂತ ಸೈಕಿ ಏನ್ ಮಾಡ್ತಾಳಂದ್ರ ನೇರವಾಗಿ ಸತ್ತಿರುವ ಪೆರ್ಸಿಪ್ಲೇನ್ಲ ದೇಹವನ್ನ ಪ್ರವೇಶ ಮಾಡ್ತಾಳ ಮತ್ತು ಆಕೆಯ ಸೌಂದರ್ಯವನ್ನು ತಂದು ಇವಳಿಗೆ ವಿನಸನಿಗೆ ಕೊಡ್ತಾಳ. ಹಿಂಗಾಗಿ ಯಾವಾಗ ದೇಹವನ್ನು ಬಿಟ್ಟು ಮನಸ್ಸು ಇರ್ತದಲ್ಲ, ಆ ಮನಸ್ಸಿನ ಕುರಿತ ಅಭ್ಯಾಸ ಮಾಡೋದು. ಯಾಕಂದ್ರೆ ಆತ್ಮ ಏನಿರ್ತದಲ್ಲ, ಸತ್ತ ಮೇಲೂ ಕೂಡ ಆತ್ಮ ಇರ್ತದ ಅಂತ ತಿಳ್ಕೊಂಡು ಹೇಳ್ತಾರೆ. ಈಗ ನೀವು ಕೂಡ ಕೇಳಿರ್ತೀರಿ, ದೇಹ ಕಟ್ಟ ಸಾವದ ಆತ್ಮಕ್ಕಿಲ್ಲ ಅಂತ ಹೇಳ್ತಾರೆ. ಹಿಂಗಾಗಿ ಆ ಆತ್ಮವನ್ನು ಮಾತ್ರ ಉಳಿಸ್ಕೊಂಡಂತ ಸೈಕಿ ಸತ್ತಿರುವ ದೇಹದಲ್ಲಿ ಹೋಗ್ತಾಳ. ಹಿಂಗಾಗಿ ಈ ಪ್ರಾಚೀನ ಗ್ರೀಕದ ತತ್ವಶಾಸ್ತ್ರಜ್ಞ ಏನೇನಿದ್ರಲ್ಲ ಅವರೆಲ್ಲರಿಗೂ ಆ ಆತ್ಮವನ್ನು ಪರಿಶೋಧಿಸುವಂತ ಕೆಲಸದಲ್ಲಿ ತೊಡಗ್ತಾರ. ಹಿಂಗಾಗಿ ಅವರೆಲ್ಲರೂ ಕೂಡ ಆಸಕ್ತರಾಗಿದ್ರು. ಆತ್ಮ ಅಂದ್ರೆ ಏನು, ಆತ್ಮದ ಲಕ್ಷಣಗಳೇನು, ಅದು ಯಾವ ರೀತಿ ಕೆಲಸ ಮಾಡ್ತದೆ, ಈ ಥರ ಎಲ್ಲ ಕುರಿತು ಸಂಶೋಧನೆಯಲ್ಲಿ ಅವರು ತೊಡಗ್ತಾ ಹೋಗ್ತಾರೆ. ಹಿಂಗಾಗಿ ಆತ್ಮದ ಕುರಿತ ಅಧ್ಯಯನವೇ ಏನ್ ಹೇಳ್ರಿ, ಮನೋವಿಜ್ಞಾನ ಅಂತ ತಿಳ್ಕೊಂಡು ಆಗಿನ ಕಾಲದಲ್ಲೆಲ್ಲ ಹೇಳಿದ್ರು. ಸೊ ಆ ಮನೋವಿಜ್ಞಾನ ಸೈಕಾಲಜಿ ಅನ್ನೋ ಶಬ್ದ ಏನದಲ್ಲ, ಅದು ಯಾರಿಂದ ಹುಟ್ಕೊಳ್ತ ಅನ್ನೋದು ಇವಾಗ ಗೊತ್ತೈತಲ್ಲ. ಯಾರಿಂದ ಹೇಳ್ರಿ? ಈ ಸೈಕಿಯನ್ನು ಗ್ರೀಕ್ ದೇಶದ ಆಗಿನ ಕಾಲದ ಸೌಂದರ್ಯವನ್ನು ಹೊಂದಿರುವಂತ ಈ ಯುವತಿಯ ಸಲುವಾಗಿ ಸೈಕಾಲಜಿ ಅನ್ನೋ ಶಬ್ದ ಬಳಕೆಗೆ ಬಂತು ಅನ್ನೋದು ಇದು ತಾವು ನೆನ್ಪಿಟ್ಕೊಳ್ಬೇಕು. ಆಮೇಲೆ ಆಗಿನ ಕಾಲದ ಒಂದು ತತ್ವಶಾಸ್ತ್ರನ ಎಲ್ಲರೂ ಕೂಡಿ ಒಂದು ಡೆಫಿನೇಷನ್ ಕೊಡ್ತಾರೆ. ಈ ವಾಕ್ಯವನ್ನು ಕೂಡ ತಾವು ನೆನ್ಪಿಟ್ಕೊಳ್ಬೇಕು. ಇದು ಪ್ರಾಚೀನವಾದಂಥ ವಾಕ್ಯ. ಏನಂತಂದ್ರೆ, ಶರೀರದಲ್ಲಿ ಯಾವಾಗಲೂ ಇರುವ ಆತ್ಮ ಅಥವಾ ಮನಸ್ಸನ್ನ ಸೈಕಿ ಎಂದು ಕರೀತಾರೆ ಅಂತ ತಿಳ್ಕೊಂಡು ಹೇಳ್ತಾರೆ ಆಗಿನ ತತ್ವಶಾಸ್ತ್ರಜ್ಞರು. ಗೊತ್ತಾಯ್ತಾ? ಇನ್ನೊಂದ್ಸಲ ನೋಡ್ಕೊಡ್ರಿ, ಶರೀರದಲ್ಲಿ ಯಾವಾಗ್ಲೂ ಇರುವ ಆತ್ಮ, ಯಾವಾಗ್ಲೂ ಅನ್ನೋ ಶಬ್ದ ಇಲ್ಲಿ ಬಳಸಿದಾರೆ ನೋಡ್ರಿ. ಅಂದ್ರೆ ಸತ್ ಮೇಲೂ ಇರುವಂತ ಆತ್ಮ ತಂದಂಗ ಅಥವಾ ಮನಸ್ಸನ್ನ ಸೈಕಿ ಅಂತ ಹೇಳಿ ಕರಿತಿದ್ರು. ಹಿಂಗಾಗಿ ಈ ಶಬ್ದದಿಂದ ಸೈಕಾಲಜಿ ಅನ್ನೋ ಶಬ್ದ ನಿಷ್ಪನ್ನ ಆಗಿತ್ತು ಅಂತ ತಿಳ್ಕೊಂಡು ನಿಮ್ಗೆ ಗೊತ್ತಾಗ್ಬೇಕು. ಓಕೆ, ಇನ್ನು ಇದರ ಶಾಬ್ದಿಕ ಅರ್ಥವನ್ನ ನಾವು ನೋಡ್ತಾ ಹೋಗೋಣ. ಒಂದೊಂದು ಮೂರು ಭಾಷೆಯಲ್ಲಿ ಇದರ ಶಾಬ್ದಿಕ ಅರ್ಥವನ್ನ ನಾವು ಅಭ್ಯಾಸ ಮಾಡೋಣ. ಮೊದಲನೇದು ಗ್ರೀಕ್ ಭಾಷೆ, ಎರಡನೇದು ಆಂಗ್ಲ ಭಾಷೆ, ಆಮೇಲೆ ಮೂರನೇದು ಕನ್ನಡ. ಓಕೆ, ಇದರಲ್ಲಿ ನಾವು ಅಭ್ಯಾಸ ಮಾಡೋಣ. ಸೊ ಇಲ್ಲಿ ಮೊದಲನೇದು ಗ್ರೀಕ್ ಭಾಷೆಯ ಶಬ್ದಾರ್ಥ. ಗ್ರೀಕ್ ಭಾಷೆ ಒಳಗ ಮೂಲತಃ ಗ್ರೀಕ್ ಭಾಷೆಯಿಂದನೇ ಈ ಸೈಕಾಲಜಿ ಶಬ್ದ ನಿಷ್ಪನ್ನ ಆಗ್ಯದ. ಓಕೆ, ಹೀಗಾಗಿ ಇಲ್ಲಿ ಸೈಕಾಲಜಿ ಅನ್ನೋ ಶಬ್ದ ಏನದಲ್ಲ, ಅದನ್ನ ಎರಡು ರೀತಿ ನಾವು ಡಿವೈಡ್ ಮಾಡಿದೀವಿ ಅಥವಾ ಡಿವೈಡ್ ಇತ್ತ ಆ ಎರಡು ಶಬ್ದಗಳು ಸೇರಿ ಇಲ್ಲಿ ಸೈಕಾಲಜಿ ಅನ್ನೋ ಒಂದು ಶಬ್ದ ತಯಾರಾಗ್ಯದ. ಸೈಕೆ ಮತ್ತು ಲೋಗಾಸ್ ಈ ಎರಡು ಶಬ್ದಗಳು ಸೇರಿ ಸೈಕಾಲಜಿ ಅಂತ ಹೇಳಿ ಶಬ್ದ ನಿಷ್ಪನ್ನವಾಗ್ಯದ.
ಗ್ರೀಕ್ ಭಾಷೆಯಲ್ಲಿ ಸೈಕೆ ಅಂತಂದ್ರೆ ಆತ್ಮ ಅಂತಂದಂಗೆ. ಓಕೆ, ಯಾಕೆ ಆತ್ಮ ಅನ್ನೋದು ಹೆಸರು ಬಂತ ಗೊತ್ತಾಯ್ತಲ್ಲ, ಸೈಕೆ ಅನ್ನೋ ಹೆಣ್ಮಗಳಿಂದ. ಸೊ ಸೈಕೆ ಅಂತಂದ್ರೆ ಆತ್ಮ, ಲೋಗಸ್ ಅಂತಂದ್ರೆ ಅಧ್ಯಯನ ಅಥವಾ ವಿಜ್ಞಾನ ತಂದಂಗೆ. ಸೊ ಆತ್ಮದ ಕುರಿತು ಅಧ್ಯಯನ ಮಾಡುವುದೇ ಮನೋವಿಜ್ಞಾನ ಅಂತ ಹೇಳಿ ನಾವು ಕರಿತೀವಿ. ಓಕೆ, ಇನ್ನ ಆಗಿನ ಕಾಲದ ಡೆಮಾಕ್ರಟಸ್ ಅಂತ ಹೇಳಿ ಮೊದಲ ತತ್ವಶಾಸ್ತ್ರಜ್ಞ ಅಂತ ಹೇಳಿ ಈತನ ಕೆಲವು ಕಡೆ ಕರೀತಾರೆ. ಈತ ಏನ್ ಹೇಳ್ತಾ ಅಂದ್ರ, ಒಬ್ಬ ಮನುಷ್ಯ ಯಾವ ರೀತಿ ಅಂಶಗಳನ್ನ ಒಳಗೊಂಡಿರ್ತಾನೆ, ಎರಡು ರೀತಿ ಅಂಶಗಳನ್ನ ಒಳಗೊಂಡಿರ್ತಾನೆ ಪ್ರತಿಯೊಬ್ಬ ಮನುಷ್ಯ. ಅವ ಹೇಳ್ತಾನೆ, ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಆತ್ಮದ ಕಣಗಳು ಮತ್ತು ದೇಹದ ಕಣಗಳಿಂದ ಮಾಡಲ್ಪಟ್ಟಿದ್ದಾನೆ. ಹೆಂಗ್ ತಯಾರಾಗ್ತಾ ಅಂತಂದ್ರೆ ಮನುಷ್ಯ ಆತ್ಮದ ಕಣಗಳು ಮತ್ತು ದೇಹದ ಕಣಗಳು ಇವೆರಡೂ ಸೇರಿದ ಕೂಡಲೇ ಒಬ್ಬ ಮನುಷ್ಯ ನಿರ್ಮಾಣ ಆಗ್ತಾನೆ ಅಂತ ತಿಳ್ಕೊಂಡು ವಾಕ್ಯವನ್ನ ಯಾರು ಕೊಟ್ರು ಹೇಳ್ರಿ? ಡೆಮೋಕ್ರಟಸ್ ಅಂತ ಹೇಳಿ ಈ ತತ್ವಶಾಸ್ತ್ರಜ್ಞ ಈ ವಾಕ್ಯನ ಕೊಡ್ತಾನ. ಇನ್ನ ಎರಡನೇದು ಯಾವ್ದತ್ತಂದ್ರ ಮನೋವಿಜ್ಞಾನ ಶಬ್ದಾರ್ಥ ಕನ್ನಡದಲ್ಲಿ ಏನದ ಅನ್ನೋದು ನೋಡ್ಕೊಡ್ರಿ. ಕನ್ನಡದಾಗ ಶಬ್ದ ಈ ಸೈಕಾಲಜಿ ಶಬ್ದಕ್ಕೆ ಸಮಾನವಾದ ಶಬ್ದ ಯಾವ್ದು ಹೇಳ್ರಿ? ಮನೋವಿಜ್ಞಾನ ಅಂತ. ಮನೋ ಮತ್ತು ವಿಜ್ಞಾನ ಈ ಎರಡು ಶಬ್ದಗಳು ಸೇರಿ ಮನೋವಿಜ್ಞಾನ ಅಂತ ಹೇಳಿ ಒಂದು ಶಬ್ದ ನಿಷ್ಪನ್ನವಾಗಿದೆ. ಮನೋ ಅಂತಂದ್ರೆ ಮನಸ್ಸು ಮತ್ತು ವಿಜ್ಞಾನ ಅಂತಂದ್ರೆ ಯಾವ್ದಕ್ಕೆ ನಾವು ವಿಜ್ಞಾನ ಅಂತ ಹೇಳ್ರಿ? ಯಾವ ವಿಷಯ ನಿಖರವಾಗ್ಯದ, ಅತಿ ಸ್ಪಷ್ಟವಾಗ್ಯದಲ್ಲ, ಅದಕ್ಕೆ ನಾವು ವಿಜ್ಞಾನ ಅಂತ ಹೇಳಿ ಕರಿತೇವೆ. ಯಾವ ವಿಷಯ ಪ್ರಯೋಗಕ್ಕೆ ಒಳಪಡಿಸಕ್ಕೆ ಸಾಧ್ಯದಲ್ಲ ಅದನ್ನ ವಿಜ್ಞಾನ ಅಂತ ಹೇಳಿ ಕರಿತೇವೆ. ಯಾವ ವಿಷಯ ವೈಜ್ಞಾನಿಕ ಹಿನ್ನೆಲೆಯನ್ನು ಹೊಂದಿರ್ತದಲ್ಲ ಅದಕ್ಕೆ ನಾವು ವಿಜ್ಞಾನ ಅಂತ ಹೇಳಿ ಕರಿತೀವಿ. ಮತ್ತು ಯಾವ ವಿಷಯ ವಸ್ತುನಿಷ್ಠವಾಗಿರ್ತದ, ಸತ್ಯಾಸತ್ಯತೆಯಿಂದ ಕೂಡಿರ್ತದ, ಅದಕ್ಕೆ ನಾವು ವಿಜ್ಞಾನ ಅಂತ ಹೇಳಿ ಕರಿತೀವಿ. ಮತ್ತು ಅದಕ್ಕೆ ಆಧಾರ ಸಹಿತವಾಗಿರ್ಬೇಕು, ಅಂಥದಕ್ಕೆ ಮಾತ್ರ ನಾವೇನ್ ಕರಿತೀವಿ ಹೇಳ್ರಿ? ವಿಜ್ಞಾನ ಅಂತ ಹೇಳಿ ಕರಿತೀವಿ. ಈ ಎಲ್ಲ ವಿಷಯಗಳನ್ನ ಮನೋವಿಜ್ಞಾನ ಹೊಂದಿರುವುದರಿಂದ ಮನೋವಿಜ್ಞಾನವನ್ನ ಒಂದು ವಿಜ್ಞಾನ ಅಂತ ಕೂಡ ಕರಿತೀವಿ. ಓಕೆ, ಇನ್ನ ಇತರ ಆರಂಭದಲ್ಲಿ ಕೊಟ್ಟಿರುವಂತ ಒಂದು ವಾಕ್ಯ ಏನಂತಂದ್ರ ಮನಸ್ಸಿನ ಕುರಿತು ಅಧ್ಯಯನ ಮಾಡುವುದು ಮನೋವಿಜ್ಞಾನ ಅಂತ ತಿಳ್ಕೊಂಡು ಹೇಳ್ತಾರೆ. ಸೊ ಆತ್ಮ ಇರ್ಲಿ ಮನಸ್ಸಿರ್ಲಿ ಇದ್ರ ಕುರಿತು ಅಭ್ಯಾಸ ಮಾಡುವುದೇ ಮನೋವಿಜ್ಞಾನ ಅಂತ ತಿಳ್ಕೊಂಡ ಒಂದು ವಾಕ್ಯ ಬರ್ತದೆ. ಇನ್ನು ಇಂಗ್ಲಿಷ್ನಾಗ ಇದೇ ಶಬ್ದವನ್ನ ನಾವು ಅಭ್ಯಾಸ ಮಾಡೋದಾದ್ರ ಇಲ್ಲಿ ನೋಡ್ರಿ, ಫಸ್ಟ್ ಸೈಕೋ ಮತ್ತು ಲಾಜಿ ಅಂತ ಹೇಳಿ. ಇಲ್ಲಿ ನೋಡ್ರಿ, ಒಂದೇ ಶಬ್ದ ಯಾವುದು? ಸೈಕೋ ಅಂತ ಹೇಳಿ, PSYCHO, psycho ಅಂತ ಹೇಳಿ ಬರ್ತದೆ. ಸೈಕೋ ಅಂತಂದ್ರೆ ಏನ್ ಹೇಳ್ರಿ? ಮನಸ್ಸು ಅಂತಂದಂಗೆ. ಸೈಕೋ ಅಂತಂದ್ರೆ ಮನಸ್ಸು. ಮತ್ತು ಲಾಜಿ ಅಂತ ಹೇಳಿ ಏನಂತಾರಲ್ಲ, ಲಾಜಿ ಅಂತಂದ್ರೆ ಅಧ್ಯಯನ ಅಥವಾ ವಿಜ್ಞಾನ ಅಂತ ಹೇಳಿ ಕರಿತೀವಿ. ಅಧ್ಯಯನ ಅಥವಾ ವಿಜ್ಞಾನ. ಸೊ ಮನಸ್ಸನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡುವುದೇ ಮನೋವಿಜ್ಞಾನ ಅಂತ ತಿಳ್ಕೊಂಡು ಇಂಗ್ಲೀಷ್ನಾಗ ಹೇಳ್ತೀವಿ. ಇಲ್ಲಿ ಇದ್ರಾಗ ಬೇರೆ ಬೇರೆ ಬರ್ತದ. ಗ್ರೀಕ್ ಭಾಷೆದಾಗ ಆತ್ಮದ ಕುರಿತ ಅಧ್ಯಯನ ಅಂತ ಹೇಳ್ತೀವಿ. ಇಲ್ಲಿ ಸೈಕಾಲಜಿ ಅಂತ ಏನದಲ್ಲ, ಇಂಗ್ಲೀಷ್ ಶಬ್ದಗಳನ್ನ ನೋಡ್ಕೋತಂದ್ರೆ ಮನಸ್ಸು ಅಂತ ಹೇಳ್ತೀವಿ. ಓಕೆ, ಸೊ ಈ ಥರ ಮನಸ್ಸು ಮತ್ತು ಆತ್ಮಗಳ ನಡುವೆ ಏನೇನು ಡಿಫ್ರೆನ್ಸ್ ಅದ ಅದನ್ನೆಲ್ಲ ನಾವು ಮುಂದಿನ ಒಂದು ಇದರಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಸೊ ಇವತ್ತಿನ ಒಂದು ಅವಧಿ ಏನದಲ್ಲ, ಈ ಅವಧಿಯಲ್ಲಿ ಮುಖ್ಯವಾಗಿ ನಾವು ಏನೇನು ಅಭ್ಯಾಸ ಮಾಡ್ತೀವಿ ಹೇಳ್ರಿ, ಅದರ ಸಿಲೆಬಸ್ 9 ಟಾಪಿಕ್ಗಳು ಯಾವ್ದಾವು, ಅಧ್ಯಾಯಗಳು ಯಾವ್ದಾವು ಅನ್ನೋದು ನೋಡ್ಕೊಂಡ್ವಿ. ಆಮೇಲೆ ಆರಂಭದಲ್ಲಿ ಈ ತತ್ವಶಾಸ್ತ್ರ ವಿಷಯ ಯಾವ ರೀತಿ ಇತ್ತು, ಬೆಳವಣಿಗೆ ಹೊಂದುತ್ತಾ ಮನೋವಿಜ್ಞಾನದಿಂದ ಪ್ರತ್ಯೇಕಗೊಂಡಂಥದ್ದು ನೋಡ್ಕೊಂಡ್ವಿ. ಆಮೇಲೆ ಮನೋವಿಜ್ಞಾನದ ಮೊದಲನೇ ಒಂದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಪೀಠಿಕೆ ಅನ್ನೋ ಟಾಪಿಕ್ ಕುರಿತು ನಾವು 1.1ದಲ್ಲಿನ ಮೊದಲನೇ ಅಂಶವನ್ನು ಅಭ್ಯಾಸ ಮಾಡಿದ್ವಿ. ಮುಂದಿನ ಒಂದು ಅವಧಿಯಲ್ಲಿ ಇದರ ಮುಂದುವರೆದ ಭಾಗವನ್ನು ನಾವು ಅಭ್ಯಾಸ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ.